ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಅರಸೀಕೆರೆ ಘಟಕದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡರವರ ನೇತೃತ್ವದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ರೈತರಿಗೆ ನೀಡುತ್ತಿರುವ ಕಿರುಕುಳದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ನಗರದ ಟಿಬಿ ವೃತ್ತದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕಾರ್ಯನಿರ್ವಾಹಕ ಅಭಿಯಂತರರ ಕಚೇರಿವರೆಗೂ ಕಾಲ್ನಡಿಗೆಯಲ್ಲಿ ತೆರಳಿ ಕಚೇರಿ ಮುಂಭಾಗ ಧರಣಿ ಕುಳಿತು ಪ್ರತಿಭಟಿಸಿ ಕಾರ್ಯಪಾಲಕ ಅಭಿಯಂತರರಾದ ಮಂಜುನಾಥ್ ರವರಿಗೆ ಮನವಿ ಸಲ್ಲಿಸಿದರು. ಮನವಿಗೆ ಉತ್ತರಿಸಿದ ಮಂಜುನಾಥ್ ರವರು ಸಮಸ್ಯೆಯನ್ನು ಎರಡು ದಿನಗಳ ಒಳಗೆ ಪರಿಹಾರ ಮಾಡುವ ಭರವಸೆ ನೀಡಿದ ಹಿನ್ನೆಲೆ ರೈತರು ಪ್ರತಿಭಟನೆಯನ್ನು ಕೈಬಿಟ್ಟರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯ ವರಿಷ್ಠರಾದ ಹೆಮ್ಮಿಗೆ ಚಂದ್ರಶೇಖರ್, ಕರ್ನಾಟಕ ರಾಜ್ಯ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ಬೀರಪ್ಪ ದೇಶನೂರ್, ಹಾಸನ ಜಿಲ್ಲಾಧ್ಯಕ್ಷರಾದ ದಯಾನಂದ್, ಹಾಸನ ಮಹಿಳಾ ಜಿಲ್ಲಾಧ್ಯಕ್ಷರಾದ ನಾಗವೇಣಿ, ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾದ ಜಿತೇಂದ್ರ, ಅರಸೀಕೆರೆ ತಾಲೂಕು ಅಧ್ಯಕ್ಷರಾದ ಉಮೇಶ್, ಬೈಲಹೊಂಗಲ ತಾಲೂಕು ಅಧ್ಯಕ್ಷರಾದ ಅದೃಶ್ ಬೆಳ್ಳಿಕಟ್ಟಿ, ಮೈಸೂರು ಜಿಲ್ಲಾಧ್ಯಕ್ಷರಾದ ಮಾಲಿಕ್ ಅವರ್ತಿ, ಮೈಸೂರು ಗೌರವಾಧ್ಯಕ್ಷರಾದ ಕೆಂಪರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಬ್ಬರು ರೈತ ಕುಲದಲ್ಲಿ ಹುಟ್ಟು ಈ ದೇಶದ ಪ್ರಧಾನಿಯಾಗಿರುವಂತಹ ಒಂದು ಜಿಲ್ಲೆಗೆ ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ, ಏನು ಈ ರಾಜ್ಯದಲ್ಲಿ ಹೋರಾಟ ಒಕ್ಕೂಟ ಚಳವಳಿ ಶುರುವಾದಂತ ಒಂದು ಗಂಡು ಮತ್ತು ನಾಡಿನಿಂದ ಬಂದಿರುವಂತ ರಾಜ್ಯ ಕರ್ನಾಟಕ ರಾಜ್ಯ ಸಂಘ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತ ಬೀರಪ್ಪ ದೇಶನೂರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಈ ಸಭೆಯ ಮುಖಾಂತರ ಸ್ವಾಗತವನ್ನು ಬಯಸ್ತೇನೆ ಬಂಧುಗಳು.
ಇಂಟೆಲಿಜೆನ್ಸ್ ರಿಪೋರ್ಟ್ ಅದಲ್ಲ ರೇ, ಮಂತ್ರಿ ಇವತ್ತಿರ್ತಾನೆ ನಾಳೆ ಹೋಯ್ತಂದ್ರೆ ನಿಮಗೆ ನನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ಲ ಅಂದ್ರೆ ಕರೆಸ್ರಿ ನಿಮ್ಮ ಅಧಿಕಾರಿನ,
ಎತ್ತಿನಹೊಳೆ ಪ್ರಾಜೆಕ್ಟ್
ಕರೆಸ್ರಿ. ಎತ್ತಿನೊಳನ ಬಂದಿಗಳನ್ನ ಯಾರ ಕಟ್ಟಿದ್ರಂದ್ರೆ ರೇ, ಮೈಸೂರು ಮಹಾರಾಜರು ಹೊರತುಪಡಿಸಿ ಈ ದೇಶದ ಪ್ರಧಾನಿನ, ಈ ರಾಜ್ಯದ ಮುಖ್ಯಮಂತ್ರಿ ಯಾವ್ದ್ರ ಒಂದು ಕನ್ನಂಬಾಡಿ ಕಟ್ಟೆ ಕಟ್ಟಿದ್ರಂದ್ರೆ ಏನ್ ಎತ್ತಿನೊಳೆ, ಏನ್ ಎತ್ತಿನೊಳೆ
ಸರ್, ಮಿನಿಸ್ಟರ್ ಪ್ರೋಗ್ರಾಮ್ ಇದೆ.
ಗೊತ್ತು ರೀ. ಮಿನಿಸ್ಟರ್ ಪ್ರೋಗ್ರಾಮ್ಗೆ ನಿಮ್ ಕೆ ಇ ಪಿ ಅವ್ರಿಗೂ ನಿಮ್ಗೂ ಏನ್ರಿ ಸಂಬಂಧ?
ನಮ್ಮ ಎಸ್ ನಮ್ಮ ಎ ಸಿ ಎಸ್ ಸರ್ ಇಲ್ಲ, ಲಿಫ್ಟ್ ಇರಿಗೇಷನ್ ಲಿಫ್ಟ್ ಇರಿಗೇಷನ್ ಇದೆ ಅಲ್ಲಿ ನಮ್ಮ ಕರೆಂಟ್.
ನೀರಾವರಿ ಇಲಾಖೆ ಹೋಯ್ತಾರೆ, ನಿಮ್ಗೆ ಏನ್ರಿ ಕೆಲಸ? ಸರಿ ಸರ್, ಸರಿ ಸರ್, ತಮ್ಮ ಬಗ್ಗೆ ನಮಗೆ ಗೌರವ ಅದೇ.
ಅದಕ್ಕೆ ನಮ್ಮ ಎ ಸಿ ನಮ್ಮ ಎ ಸಿ ಎಸ್ ಸರ್ ಬಂದಿದ್ದಾರೆ, ಹಂಗಾಗಿ ಅವ್ರು ಹಾಕ್ತಾರೆ.
ಕರ್ಸಿ ಸರ್. ಈಗ ಈ ರೈತರಿಗೆ ಮೂರು ಜನ ರೈತರಿಗೆ ಅನ್ಯಾಯ ಆಗಿದೆ ಇಪ್ಪತ್ತೊಂದನೇ ಇಸ್ವಿಯಿಂದ.
ಹೇಳಿ ಸರ್, ನಮ್ಮ ಬಗ್ಗೆ
ಇದ ಎಷ್ಟು ದಿನದಲ್ಲಿ ಬಗೆಹರಿಸ್ಕೊಡ್ತೀರಿ? ಬಗೆಹರಿಸ್ಕೊಡ್ತೀರಾ ಇಲ್ವಾ ಅಷ್ಟು ಹೇಳ್ರಿ.
ಆಯ್ತು ಸರ್, ಬಗ್ಗೆ
ಎಷ್ಟು ದಿನದಲ್ಲಿ ಬಗೆಹರಿಸ್ಕೊಡ್ತೀರಿ ಹೇಳ್ರಿ?
ಸರ್, ಒಂದು ವಾರದಲ್ಲಿ.
ಏ ಕೊಡ್ರಿ ಅದಾವ್ರಿ ಎಲ್ರಿ ಮೆಮೊಂಡಮ್ಮ ಫೋನ್ ಏನ್ ಸಮಸ್ಯೆ? ಸರ್ಕಾರಕ್ಕೆ ಊಟ ಹಾಕ್ತಾರೆ.
ಅಲ್ಲ, ನಿಯಮ ಇರೋದು ನಿಯಮ ಇರೋದು ಹೇಳಿ ಅಂತ
ಕೇ ಆಯ್ತು ರೀ, ನಾನು ಹೇಳೋದು ಕೇಳ್ರಿ. ಅದು ಅಪ್ಪ ಹೇಳನೆ ಒಬ್ಬಟ್ಟಿ ಅಂತ, ಅಪ್ಪ ಹೇಳ್ದಂಗೆ ಕೇಳ ಒಬ್ಬಟ್ಟಿ ಅಂತ ನೀವು ಅವ್ರು ಹೇಳ್ದಂಗೆ ನೀವು ಕೇಳ್ತೀರಿ. ಈಗೇನು ಎಪ್ಪತ್ತೆರಡು ಗಂಟೆ ಸಿಟಿಗೆ ಕೊಡಿ, ಇಪ್ಪತ್ತೆರಡು ಗಂಟೆ ಹಳ್ಳಿಗೆ ಕೊಡಿ. ದಯಮಾಡಿ ನೀವು ಒಬ್ಬ ರೈತರ ಮಗನೇ ತಗೊಳ್ಳಿ.
ಇವಾಗ ಟಿ ಸಿದು ಸುಟ್ಟ ಇರೋದು ಯಾವುದಕ್ಕೂ ಪ್ರಾಬ್ಲಮ್ ಇಲ್ಲ, ಸಾಕಷ್ಟು ಸ್ಟಾಕ್ ಇದೆ ನಮಗೆ. ನೀವು ಇವತ್ತೇ ಆರ್ ನಂಬರ್ ತಗೊಂಡು ನಾಳೆನೇ ಟಿ ಸಿ ತಗೋಬೋದು ಸರ್. ಅದು ನನ್ನ ಜವಾಬ್ದಾರಿ, ನಾನು ಕೊಡ್ತೀನಿ ನಾಳೆ.
ಇನ್ನೊಂದು ಯಾವುದು ಗಂಗೆ ಯಾವ್ದ್ರಿ ನಮ್ ಲಾಟಿ ಅಂತ ಈಗ ಅದು ಭಾಷೆ ನಡೆಯಲ್ಲ, ನಾವು ಅದು ಹೇಳಿಕ್ ರೆಡಿ ಇಲ್ಲ. ಗೌರವಯುತವಾಗಿ ಗೌರವಿಸ್ತೀವಿ, ನೀವು ಗೌರವಿಸ್ಕೋಬೇಕು. ಬಾರ್ಕೋಲ್ ಚಳುವಳಿ, ಜೈಲ್ ಬೋರ್ ಚಳುವಳಿ ಅವೆಲ್ಲ ಒಬ್ಬ ಹಿರಿಯ ಹೋರಾಟಗಾರರು ಹೇಳ್ತಾರೆ, ಅದೆಲ್ಲ ನಡೀಕಿಲ್ಲ. ಈಗ ನಾವು ಪ್ರೀತಿಯಿಂದ ಗೆಲ್ತೀವಿ, ನಿಮ್ಮನ್ನ ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡ್ತೀವಿ. ನಾವು ನಿಮ್ಮ ಕಾರ್ಗೆ ಗಾಜಿಗೆ ಹೊಡಿಕಿಲ್ಲ, ಆಫೀಸ್ ಗಾಜು ಹೊಡೆದಾಕಿಕ್ಕಿಲ್ಲ.
ಮಹಾತ್ಮ ಗಾಂಧೀಜಿ ಕೊಟ್ಟಂತ ಶಸ್ತ್ರ
ಇವತ್ತೇನು ಮಹಾತ್ಮ ಗಾಂಧೀಜಿಯವರು ಇವತ್ತು ದಿವಂಗತ ಮಹಾತ್ಮ ಗಾಂಧೀಜಿಯವರು ಏನು ನಡ್ಕೊಂಡ್ ಬಂದವ್ರೆ, ಆ ರೀತಿಯಾಗಿ ನಾವು ಹೋರಾಟ ಮಾಡೋಕ್ಕೆ ಬಂದಿದ್ದೀವಿ.
ಅಹಿಂಸಾತ್ಮಕ.
ದಯಮಾಡಿ ಇನ್ನು ಮುಂದೆ ಈ ರೀತಿ ಈ ಜಿಲ್ಲೆ ರೈತರು, ಈ ರಾಜ್ಯದ ರೈತರಿಗೆ ತೊಂದರೆ ಆಗಬಾರ್ದು. ನಿಮ್ಮ ಕೆಲವು ಜಿಲ್ಲೆಗಳಲ್ಲಿ ನಿಮ್ಮ ಅಧಿಕಾರಿಗಳಿದ್ರೆ ನೋಡ್ರಪ್ಪ ಹಿಂಗೆ ಸರಿಪಡಿಸ್ರಪ್ಪ ರೈತರಿಗೆ ಅಂತ ನೀವೇ ನೀವೇ ಸಂದೇಶವನ್ನು ಕೊಡ್ಬೇಕು ನಿಮ್ಮ ಅಧಿಕಾರಿಗಳಿಗೆ. ಸರಿನಾ ಸರ್? ಆಯ್ತು. ಮತ್ತೆ
ನಮಸ್ಕಾರ. ಈ ಒಂದು ವಿಷಯದಲ್ಲಿ ಮಾನ್ಯ ಜಿಲ್ಲಾಧ್ಯಕ್ಷರಾದ ದಯಾನಂದ್ ಸರ್ ಅವರು ಲಾಸ್ಟ್ ಟೈಮ್ ಒಂದು ಬಂದು ಮನವಿ ಕೊಟ್ಟಿದ್ರು. ಅದ್ರ ಪ್ರಕಾರ ನಾವೆಲ್ಲ ಪರಿಶೀಲನೆ ಮಾಡಿದ್ದೀವಿ. ಪರಿಶೀಲನೆ ಮಾಡಿದ್ರೆ ಒಂದು ಐದು ಪರ್ಟಿಕ್ಯುಲರ್ ಕೇಸ್ ಹೇಳಿದ್ರು, ಆರ್ ಆರ್ ನಂಬರ್ ಕೊಟ್ಟಿಲ್ಲ ಅಂತ ಹೇಳಿ. ಇದೆಲ್ಲ ಇಪ್ಪತ್ತೊಂದು ಇಪ್ಪತ್ತನೇ ಇಸ್ವಿದು. ಆದ್ರೂ ಕೂಡ ನಾನು ಒಬ್ಬ ಜವಾಬ್ದಾರಿ ಅಧಿಕಾರಿಯಾಗಿ ನಿಮ್ಗೆ ಸಂಬಂಧ ಇಲ್ಲ ಅಂತ ಹೇಳಂಗಿಲ್ಲ, ಆದ್ರೂ ಕೂಡ ನಾನು ಬಗೆಹರಿಸ್ಕೊಡ್ತೀನಿ. ಇದ್ರಲ್ಲಿ ಏನಾಗಿದೆ, ಎರಡಕ್ಕೆ ಆಲ್ರೆಡಿ ಆರ್ ಆರ್ ನಂಬರ್ ಆಗಿದೆ, ಅದನ್ನ ಇವಾಗಲೇ ಬೇಕಾದ್ರೂ ಕೊಡ್ತೀವಿ. ಈಗ ಇನ್ ಮೂರಕ್ಕೆ ಆರ್ ಆರ್ ನಂಬರ್ ಆಗಿಲ್ಲ ಅದು, ಬಟ್ ಅವ್ರಿಗೆ ರೈತರಿಗೆ ಏನು ಅನ್ಯಾಯ ಆಗಿಲ್ಲ. ಅದರಲ್ಲಿ ಅವ್ರಿಗೆ ಟಿ ಸಿ ಆಗಿದೆ, ಕರೆಂಟ್ ಇದೆ, ಓಡ್ತಾ ಇದೆ, ಎಲ್ಲ ಓಡ್ತಾ ಇದೆ. ಸರಿ.
ಎರಡು ನಂಬರ್
ಚಂದ್ರೇಗೌಡ ಮೂವತ್ತೊಂಬತ್ತು ಐನೂರ ಏಳು,
ನಿಮ್ದು ಆಗಿತ್ತಂತೆ ನೋಡ್ರಿ. ಯಾರು
ಚಂದ್ರಶೇಖರ್ ಮೂವತ್ತೊಂಬತ್ತು ನಾನೂರ ತೊಂಬತ್ತೊಂಬತ್ತು. ಇದೆರಡು ಆಗಿರೋದು ಕಂಡು ಬಂದಿದೆ, ಮೂರು ಆಗಿಲ್ಲ ಅಂತ ಹೇಳಿ ಕಂಡು ಬಂದಿದೆ ಸರ್.
ಇನ್ನು ಮೂರು ಎಷ್ಟು ದಿನಕ್ಕೆ ಮಾಡ್ಕೊಡ್ತೀರಿ ಸಾಹೇಬ್ರೆ?
ಮೂರಕ್ಕೆ ಆಧಾರ ಮತ್ತೆ ಪಾಣಿ ಕೊಟ್ರೆ ಇನ್ನೊಂದು ಎರಡು ದಿನದಲ್ಲಿ ಆರು ನಂಬರ್ ಕೊಡ್ತೀವಿ ಸರ್.
ಎರಡು ದಿನದಲ್ಲಿ ಬಗೆಹರಿಸ್ಕೊಡ್ತೀರಾ?
ಯಾಕಂದ್ರೆ ಸರ್ ಇದರಲ್ಲಿ ಏನೂ ಅನ್ಯಾಯ ಆಗಿಲ್ಲ, ಎಲ್ಲ ರೆಸಿಪ್ಟ್ ನಂಬರ್ ಇದೆ ಅಂದ್ರೆ ಎಲ್ಲ ದುಡ್ಡು ಕಟ್ಟಿದ್ದಾರೆ, ವರ್ಕ್ ಆರ್ಡರ್ ಆಗಿದೆ, ಆಸ್ ಪರ್ ನಿಗಮ ನಿಯಮಾನುಸಾರ ಕೆಲಸನೂ ಆಗಿದೆ.
ಆಯ್ತು ಸರ್.
ಅಲ್ಲಿ ಆರ್ ಆರ್ ನಂಬರ್ ಒಂದು ಇಶ್ಯೂ ಮಾಡಿಲ್ಲ ಅನ್ನೋದಷ್ಟೇ ಈಗ ನನ್ ಗಮನಕ್ಕೆ ಬಂದಿದೆ. ಈಗ ಮೊನ್ನೆ ಲಾಸ್ಟ್ ವೀಕ್ ಹೇಳಿದ್ರು, ನಾವು ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡಿದೀವಿ, ಹಾಗಾಗಿ ಆಗಿಲ್ಲ ಅಂತ ಕಂಡು ಬಂದಿದೆ. ಇದೆರಡನ್ನ ಇವತ್ತೇ ಈ ರೈತರು ಯಾರಿದ್ದಾರೆ ಅವರು ಆಧಾರ್ ಆಧಾರ್ ನಂಬರು ಪಾಣಿ ಇದೆರಡು ತಂದ್ಕೊಟ್ಟು ನಮ್ಮ ಡಾಕ್ಯುಮೆಂಟ್ಗಳಿಗೆ ಸೈನ್ ಮಾಡಿಕೊಟ್ರೆ ಇದೇ ಗುತ್ತಿಗೆದಾರರ ಮುಖಾಂತರನೇ ಕರೆಸ್ಬಿಟ್ಟು ಎಲ್ಲ ಮಾತಾಡಿದೀವಿ. ಅದೇ ಗುತ್ತಿಗೆದಾರರಿಂದಾನೇ ನಂಬರ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ನಾವು. ಎರಡೇ ದಿನ ಸಾಕು, ಇವತ್ತು ಕೊಟ್ಟರೆ ನಾಳೆನೇ ಕೊಡ್ತೀವಿ.
ಶಕ್ತಿ ಇಲ್ಲದರು ಅಂತೇಳಿ ಗುರುತಿಸಿ ಪರಿಹಾರ ಕೊಟ್ಟದೆ, ಅದನ್ನು ಬೆಳಕು ತರಿಸ್ರಿ ಅವ್ರಿಗೆ.
ಸರಿ ಸರ್, ಗಂಗಾ ಕಲ್ಯಾಣ ಸೀನಿಯರ್ ಮೇಲೆ ಕೊಡ್ತಾ ಇದೀವಿ, ಈಗ ಬಜೆಟ್ ಬಂದಿದೆ, ಈಗ ಹೌದೌದು ಕೊಡ್ತೀವಿ.
ಎಷ್ಟು ದಿನ ಮಾಡ್ಕೊಡ್ತೀರಿ? ಸೀನಿಯಾರಿಟಿ ಬರ್ಬೇಕಾ? ಏ ನೋಡ್ರಿ, ಸೀನಿಯಾರಿಟಿ ಬಂದಾಗ ಕೊಡ್ತಾರೆ.
ಗಂಗಾ ಕಲ್ಯಾಣ ಯಾರ್ದು ನಿಲ್ಲಲ್ಲ, ಖಂಡಿತ ಎಲ್ಲರಿಗೂ ಆಗುತ್ತೆ. ಸೀನಿಯರ್ ಮೇಲೆ ಕೊಡ್ತಾ ಹೋಗ್ತೀವಿ. ಅವ್ರ ದುಡ್ಡು ಕಟ್ಟಿ ರಸೀದಿ ಏನಾದ್ರು ತಗೊಂಬಂದ್ರೆ ಖಂಡಿತ ಕೊಡ್ತೀವಿ. ಅವ್ರ ನಿಗಮದಿಂದ ಯಾವಾಗ ರಿಜಿಸ್ಟರ್ ಆಗಿದೆ ನೋಡ್ಕೊಂಡು ಕೊಡ್ತೀವಿ ಅದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.